ಶರಣ್ರಿ ನಮ್ಮೆಲ್ಲ ಕರ್ನಾಟಕದ ಜನತೆಗೆ. ಬರ್ರಿ, ಇವತ್ತಿನ Kannada G K quiz Adda ಒಳಗೆ ಏನೇನು ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಅದಾವ ನೋಡೋಣ್ರಿ.
ವೇದಗಳ ಪ್ರಕಾರ ದ್ರೌಹಿತ್ರಿ ಎಂದರೇನು? ಆಪ್ಷನ್ ಎ ಅತ್ತಿಗೆ, ಆಪ್ಷನ್ ಬಿ ಮಗಳು, ಆಪ್ಷನ್ ಸಿ ತಾಯಿ, ಆಪ್ಷನ್ ಡಿ ಅಕ್ಕ. ಸರಿಯಾದ ಉತ್ತರ ಆಪ್ಷನ್ ಬಿ ಮಗಳು. ಋಗ್ವೇದ ಕಾಲದ ಆರ್ಯರಿಗೆ ಕೆಳಗಿನ ಯಾವ ಪದ್ಧತಿ ಗೊತ್ತಿರಲಿಲ್ಲ? ಆಪ್ಷನ್ ಎ ನಾಣ್ಯ ಪದ್ಧತಿ, ಆಪ್ಷನ್ ಬಿ ಜೀತ ಪದ್ಧತಿ, ಆಪ್ಷನ್ ಸಿ ವೇಶ್ಯಾವಾಟಿಕೆ, ಆಪ್ಷನ್ ಡಿ ಗುಲಾಮಗಿರಿ. ಸರಿಯಾದ ಉತ್ತರ ಆಪ್ಷನ್ ಎ ನಾಣ್ಯ ಪದ್ಧತಿ. ಆರ್ಯರ ಮನರಂಜನೆಗೆ ಮುಖ್ಯ ಕ್ರೀಡೆ ಯಾವುದು? ಆಪ್ಷನ್ ಎ ಕವನಗಳು, ಆಪ್ಷನ್ ಬಿ ಬೇಟೆ, ಆಪ್ಷನ್ ಸಿ ನೃತ್ಯ, ಆಪ್ಷನ್ ಡಿ ರಥಸ್ಪರ್ಧೆ. ಸರಿಯಾದ ಉತ್ತರ ಆಪ್ಷನ್ ಡಿ ರಥಸ್ಪರ್ಧೆ. ಪ್ರಾಚೀನ ಕಾಲದಲ್ಲಿ ಬಲವಂತದ ದುಡಿಮೆಯನ್ನು ಏನೆಂದು ಕರೆಯುತ್ತಿದ್ದರು? ಆಪ್ಷನ್ ಎ ದುಡಿಮೆ, ಆಪ್ಷನ್ ಬಿ ಪ್ರಣಯ, ಆಪ್ಷನ್ ಸಿ ಬಲಿ, ಆಪ್ಷನ್ ಡಿ ವಿಷ್ಟ. ಸರಿಯಾದ ಉತ್ತರ ಆಪ್ಷನ್ ಡಿ ವಿಷ್ಟ. ಪ್ರಾಚೀನ ಕಾಲದ ಮಳೆಯ ದೇವತೆ? Option A Varuna, option B Brahma, option C Parjanya, option D Indra. ಸರಿಯಾದ ಉತ್ತರ ಆಪ್ಷನ್ ಸಿ ಪರ್ಜನ್ಯ. ಋಗ್ವೇದ ಕಾಲದಲ್ಲಿ ಅಂಕಿತ ಕುಲ್ಯ ಪದದ ಅರ್ಥ ಏನು? ಆಪ್ಷನ್ ಎ ವೈರಿ, ಆಪ್ಷನ್ ಬಿ ನೀರಿನ ಕಾಲುವೆ, ಆಪ್ಷನ್ ಸಿ ಕುಟುಂಬ, ಆಪ್ಷನ್ ಡಿ ಸೈನ್ಯ. ಸರಿಯಾದ ಉತ್ತರ ಆಪ್ಷನ್ ಬಿ ನೀರಿನ ಕಾಲುವೆ. ಆಶ್ರಮ ವ್ಯವಸ್ಥೆಯ ಉಲ್ಲೇಖ ಯಾವ ಉಪನಿಷತ್ತಿನಲ್ಲಿ ದೊರೆಯುತ್ತದೆ? Option A Mandukya Upanishad, option B Jajala Upanishad, option C ಅರಣ್ಯಕಗಳು, option D ಅನನ್ಯ ಉಪನಿಷತ್.
ಸರಿಯಾದ ಉತ್ತರ ಆಪ್ಷನ್ ಎ ಮಾಂಡುಕ್ಯ ಉಪನಿಷತ್ನಲ್ಲಿ. ಸಪ್ತ ಸಿಂಧು ನದಿಗಳಲ್ಲಿ ಈ ನದಿ ಒಳಗೊಂಡಿಲ್ಲ. Option A Chenab, option B Ganga, option C Beas, option D Sutlej. ಸರಿಯಾದ ಉತ್ತರ ಆಪ್ಷನ್ ಬಿ ಗಂಗಾ. ಯಾವ ವೈದಿಕ ಸಭೆಯಲ್ಲಿ ಮಹಿಳೆಯರಿಗೂ ಅವಕಾಶವಿತ್ತು? Option A Vidhata, option B Sabha, option C ಸಮಿತಿ, ಆಪ್ಷನ್ ಡಿ ಎಲ್ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಎ ವಿಧಾತ. ಗೋತ್ರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಐದು, ಆಪ್ಷನ್ ಬಿ ಏಳು, ಆಪ್ಷನ್ ಸಿ ಒಂಬತ್ತು, ಆಪ್ಷನ್ ಡಿ ಹನ್ನೆರಡು. ಸರಿಯಾದ ಉತ್ತರ ಆಪ್ಷನ್ ಬಿ ಏಳು. ತನ್ನ ಜೀವನ ಪರ್ಯಂತ ಅಧ್ಯಯನ ನಿರತ ವೈದಿಕ ಸ್ತ್ರೀಗೆ ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಶ್ರದ್ಧಾಳು, ಆಪ್ಷನ್ ಬಿ ಉಪಾಸಕಿ, ಆಪ್ಷನ್ ಸಿ ಬ್ರಹ್ಮವದನಿ, ಆಪ್ಷನ್ ಡಿ ಶರಣೆ. ಆಪ್ಷನ್ ಸಿ ಬ್ರಹ್ಮವದಿನ. ಆರ್ಯರು ಬಂಜರು ಭೂಮಿಯನ್ನು ಏನೆಂದು ಕರೆಯುತ್ತಿದ್ದರು? Option A Khilwa, option B ಫಲ, ಆಪ್ಷನ್ ಸಿ ಬಂಜರು ಭೂಮಿ, ಆಪ್ಷನ್ ಡಿ ಕುಲ್ಯ. ಸರಿಯಾದ ಉತ್ತರ ಆಪ್ಷನ್ ಎ ಖಿಲ್ವಾ. ಋಗ್ವೇದ ಕಾಲದಲ್ಲಿ ಆರ್ಯರಿಗೆ ಮುಖ್ಯ ಸಂಪತ್ತು ಎಂದರೆ ಯಾವುದು? ಆಪ್ಷನ್ ಎ ಜಮೀನು, ಆಪ್ಷನ್ ಬಿ ಹಸುಗಳು, ಆಪ್ಷನ್ ಸಿ ಚಿನ್ನ, ಆಪ್ಷನ್ ಡಿ ವಜ್ರಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಹಸುಗಳು. ನಚಿಕೇತ ಮತ್ತು ಯಮನ ನಡುವೆ ನಡೆದ ಸಂವಾದದ ಬಗ್ಗೆ ಹೇಳುವ ಕೃತಿ ಯಾವುದು? Option A Kathopanishad, option B Kena Upanishad, option C Mandukya, option D Chandogya Upanishad. ಸರಿಯಾದ ಉತ್ತರ ಆಪ್ಷನ್ ಎ ಕಥೋಪನಿಷತ್. ಗೂಢಾಚಾರದ ಬಗ್ಗೆ ತಿಳಿಸುವ ವೇದ ಯಾವುದು? Option A Atharvana Veda, option B Mandukya, option C Yajurveda, option D Rigveda.
ಸರಿಯಾದ ಉತ್ತರ ಆಪ್ಷನ್ ಡಿ ಋಗ್ವೇದ.